Hello friends, welcome to Bharati's Hobby. ಸ್ನೇಹಿತರೆ, ನಾನು ನಿನ್ನೆ ವಿಡಿಯೋದಲ್ಲಿ ಫರ್ಮೆಂಟೆಡ್ ರೈಸನ್ನು ಹೇಗೆ ಮಾಡೋದಂತ ತಿಳಿಸಿದ್ದೆ. ಈಗ ಸೌಂದರ್ಯವರ್ಧಕವಾಗಿ ಜನಪ್ರಿಯವಾಗುತ್ತಿರುವ ರೈಸ್ ವಾಟರನ್ನು ಎರಡು ರೀತಿಯಲ್ಲಿ ಹೇಗೆ ತಯಾರಿಸುವುದು ಮತ್ತು ಅದರಿಂದ ಪ್ರಯೋಜನವೇನು, ಇವೆರಡರಲ್ಲಿ ಯಾವುದು ಸೂಕ್ತ ಎಂದು ಎಕ್ಸ್ಪರ್ಟ್ಸ್ ಹೇಳ್ತಾರೆ ಅಂತ ನೋಡೋಣ. ಮೊದಲಿಗೆ ಇವೆರಡು ವಾಟರನ್ನು ಹೇಗೆ ತಯಾರಿಸುವುದು ಅಂತ ತೋರಿಸ್ತಿದ್ದೇನೆ.
ನೋಡಿ ಫ್ರೆಂಡ್ಸ್, ಪ್ಲೇನ್ ರೈಸ್ ವಾಟರನ್ನು ತಯಾರಿಸಲಿಕ್ಕೆ ನಾನು 24 ಮಂತ್ರಾಸ್ ಕಂಪನಿಯ ಆರ್ಗ್ಯಾನಿಕ್ ಬ್ರೌನ್ ರೈಸನ್ನು ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ಇದನ್ನು ಡೈರೆಕ್ಟಾಗಿ ನಾವು ಯೂಸ್ ಮಾಡುವುದರಿಂದ ಪೆಸ್ಟಿಸೈಡ್ಸ್ ಇಲ್ಲದಿರುವುದು ಒಳ್ಳೆಯದಲ್ವೇ? ನೀವು ಯಾವುದೇ ರೈಸ್ ತೆಗೆದುಕೊಳ್ಳಿ, ನೀರಿನಲ್ಲಿ ತುಂಬ ಚೆನ್ನಾಗಿ 5-6 ಸಲ ವಾಶ್ ಮಾಡಿ.
ನೋಡಿ, ನಾನಿಲ್ಲಿ 1 ಕಪ್ ಅಕ್ಕಿಯನ್ನು ಬೌಲ್ಗೆ ಹಾಕಿ ಅದನ್ನು ತುಂಬ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೇನೆ.
ಬ್ರೌನ್ ರೈಸು ಹೆಲ್ತಿಗೆ ಒಳ್ಳೆಯದಾಗಿದ್ದರೂ ಇದರಲ್ಲಿ ಆರ್ಸೆನಿಕ್ ಜಾಸ್ತಿಯಾಗಿರುತ್ತೆ.
ಹೀಗೆ ನೀವು 5-6 ಸಲ ವಾಶ್ ಮಾಡಿ ನೀರನ್ನು ಚೆಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ತುಂಬ ಚೆನ್ನಾಗಿ ಕ್ಲೀನಾಗಿ ತೋರಬೇಕು. ನಾನಿಲ್ಲಿ 2 ಕಪ್ನಷ್ಟು ನೀರು ಹಾಕಿ ಈ ಬೌಲನ್ನು ಮುಚ್ಚಿಡ್ತಾ ಇದ್ದೇನೆ. ಇದನ್ನು ಸುಮಾರು 30 ನಿಮಿಷದಿಂದ 1 ತಾಸುಗಳವರೆಗೆ ಹಾಗೆಯೇ ಇಟ್ಟಿರಿ.
ನೋಡಿ, ಆನಂತರ ಸುಮಾರು 3/4 ಗಂಟೆ ಆದ ನಂತರ ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ಹಾಗೆ ಈ ನೀರನ್ನು ಗ್ಲಾಸಿಗೆ ಬಸಿತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಪ್ಲೇನ್ rice water ತಯಾರಿಸಲಿಕ್ಕೆ ಇಷ್ಟೇ ಟೈಮ್, ಆದರೆ ಇದರ ಉಪಯೋಗ ಮಾತ್ರ ಹಲವಾರು. ಸ್ನೇಹಿತರೆ, ಇದನ್ನು ಹೇಗೆ ಉಪಯೋಗಿಸಬೇಕು ಮತ್ತು ಇದರ ಪ್ರಯೋಜನಗಳೇನು ಮತ್ತು ಇವೆರಡು ವಾಟರ್ಗಳಲ್ಲಿ ಯಾವುದು ಒಳ್ಳೆಯದು ಅಂತ ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ಫ್ರೆಂಡ್ಸ್, ಈಗ ಕುಕ್ಡ್ ರೈಸಿಂದ ಫರ್ಮೆಂಟೆಡ್ ರೈಸ್ ವಾಟರನ್ನು ಹೇಗೆ ತಯಾರಿಸೋದಂತ ನೋಡಿ. ನಿನ್ನೆ ವಿಡಿಯೋದಲ್ಲಿ ಇದನ್ನು ನಾನು ಡೀಟೇಲಾಗಿ ತಿಳಿಸಿದ್ದೆ, ಈಗ ಇದನ್ನೇ ಶಾರ್ಟಾಗಿ ಹೇಳ್ತಾ ಇದ್ದೇನೆ. ನೋಡಿ, ಉಳಿದ ಅನ್ನವನ್ನು ರಾತ್ರಿ ಹೀಗೆ ಒಂದು ಬೌಲಿಗೆ ತೆಗೆದುಹಾಕಿ ಅದಕ್ಕೆ ನೀರನ್ನು ತುಂಬಿಸಿ, ಅಂದರೆ ಮೇಲೆ ನೀರು ನಿಲ್ಲಬೇಕು ಅಷ್ಟು ನೀರನ್ನು ತುಂಬಿಸಿ ಹಾಗೆ ಮುಚ್ಚಿಡ್ತಾ ಇದ್ದೇನೆ. ಆನಂತರ ನೋಡಿ, ಮಾರನೇ ದಿನ ಬೆಳಿಗ್ಗೆ ಬೌಲ್ನ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ಹಾಗೆ ಈ ನೀರನ್ನು ಒಂದು ಗ್ಲಾಸಿಗೆ ಬಸಿತಾ ಇದ್ದೇನೆ. ಸ್ನೇಹಿತರೆ, ಮಾಡುವ ಕೆಲಸ ಇಷ್ಟೇ, ಆದರೆ ಇದನ್ನೇ ಎಷ್ಟೊಂದು ಜನರು ದುಡ್ಡು ಕೊಟ್ಟು ತಗೊಳ್ತಾ ಇದ್ದಾರೆ ಗೊತ್ತಾ? ಹಾಗೆ ನಮ್ಮ ಸೌಂದರ್ಯವರ್ಧಕ ಪ್ರಾಡಕ್ಟ್ಸ್ಗಳಲ್ಲೆಲ್ಲ ಈ ವಾಟರನ್ನು ಬಳಸ್ತಾ ಇದ್ದಾರೆ. ಆ ವಿಷಯ ನಮಗೆ ಗೊತ್ತೇ ಇಲ್ಲ ನೋಡಿ. ನಾವೆಲ್ಲ ಸುಮ್ಮನೆ ಇದನ್ನು ಚೆಲ್ತಾ ಇದ್ವಿ ಅಲ್ವೇ?
ಆದರೆ ಅಧ್ಯಯನ ಮಾಡಿದರೆ ಕೊರಿಯಾ ಮತ್ತು ಚೈನಾದಲ್ಲಿ ಇತಿಹಾಸ ಕಾಲದಿಂದಲೂ ಈ ರೈಸ್ ವಾಟರನ್ನು ಸೌಂದರ್ಯವರ್ಧಕವಾಗಿ ಬಳಸ್ತಾ ಇದ್ರು ಎನ್ನುವುದು ಗೊತ್ತಾಗುತ್ತೆ. ಆದರೆ ಸ್ನೇಹಿತರೆ, ಇದನ್ನು ಕುಡಿಯಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಇದರಲ್ಲಿ ಅರ್ಸೆನಿಕ್ ಪ್ರಮಾಣ ಜಾಸ್ತಿ ಇರುವುದರಿಂದ ಇದನ್ನು ಕುಡಿಯುವುದಷ್ಟು ಒಳ್ಳೆಯದಲ್ಲ. ನೋಡಿ ಫ್ರೆಂಡ್ಸ್, ಪ್ರತಿದಿನ ಹೀಗೆಲ್ಲ ಮಾಡ್ತಾ ಇರಲಿಕ್ಕೆ ಟೈಮ್ ಇರಲ್ಲ ಅಲ್ವೇ? ಆದ್ದರಿಂದ ನೋಡಿ, ವಾರಕ್ಕೊಮ್ಮೆ ಮಾಡಿ ಇದನ್ನು ಗ್ಲಾಸ್ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿರಿ. ಸ್ನೇಹಿತರೆ, ಈಗ ಇದರಿಂದ ಸಿಗುವ ಪ್ರಯೋಜನಗಳೇನು ಎನ್ನುವುದರ ಕುರಿತು ನೋಡೋಣ. ಈ ವಾಟರ್ನ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಹೊಳೆಯುವ ಮೃದುವಾದ ಕೋಮಲಯುತ ತ್ವಚೆ ನಿಮ್ಮದಾಗುತ್ತೆ. ಇದನ್ನು ಪ್ರತಿದಿನ ಮುಖಕ್ಕೆ ಅಪ್ಲೈ ಮಾಡುವುದರಿಂದ ವಯಸ್ಸಾದ ಗುರುತುಗಳು ಮಾಯವಾಗುವುದಲ್ಲದೆ ಕಲೆಗಳು ಮತ್ತು ಡಿಹೈಡ್ರೇಷನ್ ಸಮಸ್ಯೆಗಳಿಗೆ ಮುಕ್ತಿ ಕೊಡುತ್ತೆ. ಸ್ನೇಹಿತರೆ, ರೈಸ್ ವಾಟರನ್ನು ಅನಾದಿ ಕಾಲದಿಂದಲೂ ಹೇರ್ ಗ್ರೋತ್ಗೆ ಉಪಯೋಗಿಸ್ತಿದ್ರು ಅನ್ನುವುದಕ್ಕೆ ಪುರಾವೆಗಳಿವೆ. ಆದರೆ ನಾನು ಸಜೆಸ್ಟ್ ಮಾಡೋದೇನೆಂದರೆ, ನೀವು ಒಮ್ಮೆ ಇದನ್ನು ಟೆಸ್ಟ್ ಮಾಡಿ ರೆಗ್ಯುಲರ್ ಯೂಸ್ ಮಾಡೋದಕ್ಕಿಂತ ಮೊದಲು. ರೈಸ್ ವಾಟರನ್ನು ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದರೆ ಸಿಲ್ಕಿ ಮತ್ತು ಲೆಂದಿ ಹೇರು ನಿಮ್ಮದಾಗುತ್ತೆ. ರೈಸ್ ವಾಟರ್ ಉಪಯೋಗಿಸೋದ್ರಿಂದ ಹೇರ್ ಫಾಲಿಂಗ್ ಮತ್ತು ಡ್ಯಾಂಡ್ರಫ್ ಆಗುವುದನ್ನು ತಪ್ಪಿಸಬಹುದು.
ಸ್ನೇಹಿತರೆ, ರೈಸ್ ವಾಟರು ಪ್ರೋಟೀನ್ ಮತ್ತು ಮಿನರಲ್ಸ್ಗಳ ಕಣಜವಾಗಿರೋದ್ರಿಂದ ಇದನ್ನು ನೀವು ಪ್ರತಿದಿನ ಅಪ್ಲೈ ಮಾಡೋದು ಬೇಡ. ಸ್ನಾನಕ್ಕಿಂತ ಮೊದಲು ಅರ್ಧ ಗಂಟೆ ಮೊದಲು ಅಪ್ಲೈ ಮಾಡಿ. ಆನಂತರ ಸ್ನಾನ ಆದ ನಂತರ, ಶಾಂಪೂ ಆದ ನಂತರ ಅರ್ಧ ಕಪ್ನಷ್ಟು ರೈಸ್ ವಾಟರನ್ನು ತಲೆಗೆ ಹಾಕಿ ಮತ್ತು ತಣ್ಣೀರಿನಿಂದ ವಾಶ್ ಮಾಡಿ.
ರೈಸ್ ವಾಟರನ್ನು ಮುಖಕ್ಕೆ ಟೋನರ್ ಥರ ದಿನಕ್ಕೆ 2-3 ಸಾರಿ ಅಪ್ಲೈ ಮಾಡ್ಬೋದು. ಹಾಗೆ ಇದನ್ನು ರಾತ್ರಿ ಕೂಡ ಒಮ್ಮೆ ಅದನ್ನು ಅಪ್ಲೈ ಮಾಡಿ ಬೆಳಿಗ್ಗೆ ವಾಶ್ ಮಾಡ್ಬೋದು. ಇದನ್ನು ಮಾಸ್ಕ್ ಆಗಿ ಉಪಯೋಗಿಸುವುದಿದ್ದರೆ 2 ಟೇಬಲ್ ಸ್ಪೂನು ರೈಸ್ ವಾಟರ್ನಲ್ಲಿ 2 ಟೇಬಲ್ ಸ್ಪೂನು ಅಲೋವೆರಾ ಜೆಲ್ಲನ್ನು ಹಾಕಿ, ಹಾಗೆ 1 ಸ್ಪೂನ್ನಷ್ಟು ಲಿಂಬೆ ರಸ ಹಾಕಿ. ಈಗ ಈ ಮಾಸ್ಕನ್ನು ಮುಖಕ್ಕೆ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ತಣ್ಣೀರಿನಿಂದ ಮುಖ ತೊಳೆಯಿರಿ. ಸ್ನೇಹಿತರೆ, ಈಗ ನಿಮ್ಮ ಮುಂದಿರುವ ಪ್ರಶ್ನೆ, ಫರ್ಮೆಂಟೆಡ್ rice water ಒಳ್ಳೆಯದಾ ಅಥವಾ ಪ್ಲೇನ್ ರಾ rice water ಒಳ್ಳೆಯದೇ ಅಲ್ವಾ? ಕುಕ್ಕಡ್ ಫರ್ಮೆಂಟೆಡ್ rice water ತುಂಬ ಹೆಚ್ಚಿನ ಪ್ರಯೋಜನಗಳನ್ನು ಹೊಂದಿರುತ್ತೆ. ಯಾಕೆಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗಿರುತ್ತೆ. ಸ್ನೇಹಿತರೆ, ಕೊನೆಯಲ್ಲಿ ಯಾರು ರೈಸ್ ವಾಟರನ್ನು ಯೂಸ್ ಮಾಡಬಾರ್ದು ಎನ್ನುವುದನ್ನು ತಿಳಿದುಕೊಳ್ಳಿ. ನೋಡಿ, ಯಾರಿಗೆ ಸೋರಿಯಾಸಿಸ್, ಸ್ಕಿನ್ ಅಲರ್ಜಿ ಹಾಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೋ ಅವರು ಖಂಡಿತವಾಗಿ ರೈಸ್ ವಾಟರನ್ನು ಟ್ರೈ ಮಾಡಬೇಡಿ.